ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಭಾಗದಿಂದ ಪಟ್ಟಣದ ತನಕ ಎಲ್ಲ ಪೋಷಕರು, ವಿದ್ಯಾರ್ಥಿಗಳು ಖಾಸಗಿ ಶಾಲೆಗಳ ಮೊರೆ ಹೋಗ್ತಿರುವ ಸಂದರ್ಭದಲ್ಲಿ ರಾಜ್ಯಾದ್ಯಂತ ಬಹಳಷ್ಟು ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿಗಳು ಇಲ್ಲದೆ ಮುಚ್ಚುತ್ತಿರುವ ಸಂದರ್ಭದಲ್ಲಿ ಗ್ರಾಮೀಣ ಭಾಗದಲ್ಲಿ ಸರ್ಕಾರಿ ಶಾಲೆಗಳನ್ನು ಉಳಿಸುವಂತಹ ನಿಟ್ಟಿನಲ್ಲಿ ಬಹಳಷ್ಟು ದಾನಿಗಳು ಸರ್ಕಾರಿ ಶಾಲೆಗಳಿಗೆ ಬೇಕಾದ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವ ಕೆಲಸ ಮಾಡ್ತಿದ್ದಾರೆ. ಅದೇ ನಿಟ್ಟಿನಲ್ಲಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗೌಡತಾತನಗಡ್ಡ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು ಇನ್ನೂರ ಹದಿನೈದಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದು, ಶಾಲೆಗೆ ಬೇಕಾದ ಕ್ರೀಡಾ ಸಾಮಗ್ರಿಗಳನ್ನು, ಧ್ವನಿವರ್ಧಕವನ್ನು ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸಂಘದ ವತಿಯಿಂದ ನೀಡಲಾಗ್ತಿದೆ ಎಂದು ಸಂಘದ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ರವರು ತಿಳಿಸಿದರು. ಶಾಲೆಯಲ್ಲಿ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಬೇಕಾದ ಧ್ವನಿವರ್ಧಕ, ಕ್ರೀಡೆಗಳಿಗೆ ಬೇಕಾದ ಕ್ರಿಕೆಟ್, ವಾಲಿಬಾಲ್ ಸಾಮಗ್ರಿಗಳನ್ನು ಸದ್ಬಳಕೆ ಮಾಡಿಕೊಳ್ಬೇಕು ಅಂತ ತಿಳಿಸಿದರು. ಕೋಲಾರ ಜಿಲ್ಲೆಯಲ್ಲಿ ಗ್ರಾಮೀಣ ಭಾಗದಲ್ಲಿ ಹೆಚ್ಚು ವಿದ್ಯಾರ್ಥಿಗಳಿರುವಂತಹ ಶಾಲೆಯಾಗಿದೆ. ಈ ಶಾಲೆಗೆ ಮುಂದಿನ ದಿನಗಳಲ್ಲಿ ಇನ್ನೂ ಕೈಲಾದಷ್ಟು ಸಹಾಯ ಮಾಡ್ತದೆ ಅಂತ ತಿಳಿಸಿದರು.
ಪ್ರಾಥಮಿಕ ಶಾಲೆ ಇದು ಸರ್ಕಾರಿ ಶಾಲೆ ತರ ನನ್ಗೇನು ಕಾಣಿಸ್ತಾ ಇಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಸರ್ಕಾರಿ ಶಾಲೆ ತರ ಕಾಣಿಸ್ತಾ ಇಲ್ಲ. ಇದೇ ಈ ಪೈಂಟಿಂಗ್ ಆಗಿರ್ಬೋದು, ಒಂದು ನೀಟ್ನೆಸ್, ಕ್ಲೀನ್ನೆಸ್ ಇಡೀ ಡಿಸ್ಟಿಕ್ ಅಲ್ಲಿ ಎಲ್ಲೂ ಇಲ್ಲ, ಹಂಡ್ರೆಡ್ ಪರ್ಸೆಂಟ್. ಇದಕ್ಕೆ ಸ್ಕೂಲ್ಗೆ ಇಷ್ಟು ನೀಟ್ನೆಸ್, ಮೈಂಟೆನೆನ್ಸ್, ಒಂದು ಡಿಸಿಪ್ಲಿನ್, ಒಂದು ಯೂನಿಫಾರ್ಮ್ ಆಗಲಿ, ಒಂದು ಸರ್ಕಾರಿ ಶಾಲೆಯನ್ನು ಈ ಸ್ಕೂಲ್ ಮುಖಾಂತರ ಇಡೀ ಕರ್ನಾಟಕಕ್ಕೆ ಒಂದು ಮಾದರಿ ಆಗ್ಬೇಕು. ಅದನ್ನ ನಾವು ಮಾಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ಇದಕ್ಕೆ ನಮ್ಗೆ ಈ ಸ್ಕೂಲಲ್ಲಿ ಓದಿರೋಂತ ನಮ್ಮ ಮಧು, ಜಗದೀಶ್, ಇನ್ನೆಲ್ಲ ನಮ್ಮ ಅಣ್ಣ ತಮ್ಮಂದ್ರೆ ಎಲ್ಲರೂ, ಇಲ್ಲಿರೋ ಅಧ್ಯಕ್ಷರೆಲ್ಲರೂ ಫೋನ್ ಮಾಡಿ, ಅಣ್ಣ ನಾವು ಓದಿರೋ ಸ್ಕೂಲು ಹಳ್ಳಿಯಲ್ಲಿದೆ, ಬೆಟ್ಟಗಾಡಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಇಲ್ಲಿ ಉಪಾಧ್ಯಕ್ಷರು ಸಾದಿಕ್ ಪಾಷಾ ಅವರು, ಸಹ ಶಿಕ್ಷಕರು ಮಂಜುನಾಥ್, ಕೆ ಎನ್ ಮಂಜುನಾಥ್ ಅವರು, R S Pavitra, R S Anita madam ಅವರು, ಆರ್ ಎಸ್ ಸತೀಶ್ ಅತಿಥಿ ಶಿಕ್ಷಕರು, ಅಂಜುಳ ಸಾಮಾನ್ಯ ನಾಗಮಣಿ, ಇವರೆಲ್ಲರೂ ಒಂದು ಮೇರೆಗೆ ಅಂದ್ರೆ ಇಲ್ಲಿ ಒಂದು ಟೀಮ್ ಇದೆ. ಟೀಚರ್ಸು ನಮ್ಗೆ ಹೆಣ್ಮಕ್ಳು ಇದ್ರೇನೆ ಚೆನ್ನಾಗಿರುತ್ತೆ. ನಮ್ಗೆ ನಮಗ್ ಭಯ ಅಂದ್ರೆ ನಮ್ ಮೇಡಮ್ ಅವ್ರು ನೋಡಿದ್ರೆ ಭಯ ಬೀಳ್ತಾ ಇದೆ ಮೇಡಮ್, ಹಂಡ್ರೆಡ್ ಪರ್ಸೆಂಟ್. ಇಲ್ಲಿ ನೋಡಿದ್ರೆ ಎಲ್ಲ ಹೆಣ್ಮಕ್ಳು ಜಾಸ್ತಿ ಜನ ಇದ್ದೀರಾ. ಆ ಹೆಣ್ಮಕ್ಳಿಗೆ ನೋಡ್ತಾ ಇದ್ರೆ ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಸರ್. ನಾವು ಸಾಮಗ್ರಿ ಕೊಡ್ತೀವಿ, ಅದೆಲ್ಲ ಅದು ಪಕ್ಕಕ್ಕೆ ಇಕ್ಕಿ. ಇದನ್ನೆಲ್ಲ ನಾವ್ ಏನಕ್ಕೆ ಕೊಡ್ತಾ ಇದೀವಿ ಅಂದ್ರೆ, ನಮ್ಮ ಸರ್ಕಾರ ಆಗಿರ್ಬೋದು, ನಮ್ಮ ಇಲ್ಲಿರೋ ಲೋಕಲ್ ಲೀಡರ್ಸ್ ಆಗಿರ್ಬೋದು, ಇಲ್ಲಿರೋ ಒಂದು ಮೆಂಬರ್ಶಿಪ್ ಆಗಿರ್ಬೋದು, ಇದನ್ನೆಲ್ಲ ನಮ್ಮ ಅಧ್ಯಕ್ಷರಿಗೆ ಎಲ್ಲರಿಗೂ ಹೇಳ್ತೀನಿ, ನಿಮ್ಮ ಕೆಲಸ ನೀವು ಮಾಡಿ, ಅವ್ರ ಕೆಲಸ ಅವ್ರು ಮಾಡ್ತಾರೆ ಅಂತ. ನಾವು ಮಾಡೋದು ಇನ್ನೊಬ್ರಿಗೆ ಗೊತ್ತಾಗ್ಬಾರ್ದು ಅಂತ ಒಂದು ಕಾನ್ಸೆಪ್ಟ್ ಹೇಳ್ತೀನಿ ನಾನು. ಯಾವತ್ತೂ ಅಷ್ಟೇ ಏನೇ ಮಾಡ್ತಾ ಇದೀವಿ ಅನ್ನೋದನ್ನ ಕಣ್ಣು ಮುಚ್ಕೊಂಡ್ ಮಾಡಿ, ಒಳ್ಳೇದ್ ಮಾಡಿ ಅಂತ ಹೇಳ್ತೀನಿ ಸರ್ ನಾನು.
ಇದನ್ನ ಪಬ್ಲಿಸಿಟಿ ಮಾಡ್ಕೊಂಡು ನಾವೇನೋ ರಾಜಕೀಯ ಮಾಡ್ಬೇಕಂತಾನೋ ಇಲ್ಲ ಒಂದ್ ಜೆಡ್ ಪಿ ಆಗ್ಬೇಕಂತಾನೋ ಒಂದ್ ಎಂ ಎಲ್ ಎ ಆಗ್ಬೇಕಂತ ನಮಗೂ ಆಸೆ ಇಲ್ಲ, ನಮ್ಮ ಅಧ್ಯಕ್ಷರಿಗೂ ಆಸೆ ಇಲ್ಲ, ನಮ್ಮ ಸಹಪಾಠಿಗೆ ಯಾರಿಗೂ ಆಸೆ ಇಲ್ಲ. ಇದನ್ನ ಒಂದು ಕಾನ್ಸೆಪ್ಟ್ ಕೊಟ್ಟಿರೋದು ನಮ್ಮ ಪವನ್ ಕಲ್ಯಾಣ್ ಸರ್ ಹತ್ರ ನಾವು ಕಲಿತಾ ಇರೋದು. ಅಧಿಕಾರ ಬೇಕು, ಏನಕ್ ಬೇಕು? ಒಳ್ಳೇದ್ ಮಾಡಕ್. ಅಧಿಕಾರ ಇಲ್ಲ ಏನ್ ಮಾಡಕ್ ಆಗಲ್ಲ ಅನ್ನೋದು ಮೂರ್ಖತನ. ಒಟ್ನಲ್ಲಿ ನನಗೆ ಒಂದು ಖುಷಿ ಅಂದ್ರೆ ಈ ಸ್ಕೂಲ್ಗೆ ಬಂದಿದ್ದೀನಿ, ಮಕ್ಕಳು ನೋಡ್ತಾ ಇದ್ರೆ ತುಂಬಾ ಖುಷಿ ಆಯ್ತು. ಆ ಶಿಸ್ತಾಗ್ಲಿ ಎಲ್ಲದಕ್ಕೂ ನೀವೊಂದು ನೀಟ್ನೆಸ್ ಎಲ್ಲ ಮುಖ ಮುಖ ಸ್ಕೂಲ್ಸ್ ಟೀಚರ್ಸ್ ಸ್ಟಾಫ್ಗೆಲ್ಲ ನಾನು ತುಂಬಾ thanks ಹೇಳ್ತಾ ಇದ್ದೀನಿ ಸರ್. ಮತ್ತೆ ಆಟದ ಸಾಮಾನು ಕೊಟ್ಟಿದ್ದೀವಿ, ಸ್ಪೋರ್ಟ್ಸ್ ಇದೆ, ಡ್ಯಾನ್ಸ್ ಕಲ್ಚರ್ಸ್ ಮಕ್ಕಳಿದ್ದಾರೆ, ಆಕ್ಟಿವಿಟೀಸ್ ಇದೆ, ಎಲ್ಲ ಕೊಟ್ಟಿದ್ದೀವಿ. ಅದು ಒಂದೇ ಒಂದು ಇಲ್ಲಿ ಓದಿರೋ ಒಂದು ಮಗು ಕಡೆಯಿಂದ ಕೊಟ್ಟಿದ್ದೀವಿ, ಸಂಘಟನೆ ಕಡೆಯಿಂದಂತೂ ಅಲ್ಲ. ಇದು ತಿಳ್ಕೊಳ್ಳಿ. ಇಲ್ಲಿ ಈ ಸ್ಕೂಲಲ್ಲಿ ಓದಿರೋ ಒಂದು ಮಗು ಅಂದ್ರೆ ಮಧು ಆಗಿರೋ ಜಗದೀಶ್ ಸ್ಕೂಲಲ್ಲಿ ಓದಿರೋರು, ಅವರು ಬಂದು ಅಣ್ಣ ನಮ್ಮ ಸ್ಕೂಲ್ಗೆ ಏನಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆಯಲ್ಲಿ ಇರೋರು ಬಂದು ಹೇಳಿದ್ದಕ್ಕೆ ಆಯ್ತಪ್ಪ ನಮ್ಮ ಸ್ಕೂಲ್ ಆದ್ರೆ ನಿಮ್ ಸ್ಕೂಲ್ ಆದ್ರೆ ಒಂದೇ ಮಾಡೋಣ ಅಂತ ಲಾಸ್ಟಿಗೆ ಬಂದು ಸರ್ಕಾರಿ ಈ ಕರ್ನಾಟಕ ಸರ್ಕಾರ ಸರ್ಕಾರಕ್ಕೆ ಒಂದು ಮಾದರಿಯಾಗಿ ವಿಡಿಯೋ ಮಾಡ್ಬೇಕಣ್ಣ. ನಿಜವಾಗ್ಲೂ ಹೇಳ್ತೀನಿ, ಮೀಡಿಯಾ ಮಿತ್ರರು ಇವೆಲ್ಲ ಒಂದೊಂದನ್ನು ನೋಡ್ಸ್ಬೇಕು. ಎಲ್ಲ ಬರ್ತೀವಿ ಮಾಡ್ತೀವಿ, ನಾವು ಫೋಟೋ ತಕೊಂಡು ಸೋಷಿಯಲ್ ಮೀಡಿಯಾ ಹಾಕಕ್ಕಂತೂ ಬಂದಿಲ್ಲ. ಎಲ್ಲ ತಾಲೂಕು ಮಾಲೂರಲ್ಲಿ ಮಾಡ್ತಾ ಇದ್ದೀನಿ, ಕೋಲಾರಲ್ಲಿ ಮಾಡಿದ್ದೀನಿ, ಮುಳಬಾಗಲಲ್ಲಿ ಮಾಡ್ತಾ ಇದ್ದೀನಿ, ಕೆ ಜಿ ಎಫ್ ಅಲ್ಲಿ ಮಾಡ್ತಾ ಇದ್ದೀನಿ, ಶ್ರೀನಿವಾಸಪುರದಲ್ಲಿ ಕೂಡ ಮಾಡಿದ್ದೀನಿ. ಏನೇನಾದ್ರು ಪ್ರೋಗ್ರಾಮ್ ಮಾಡಿದ್ರೇನೋ ಮೊಟ್ಟ ಮೊದಲಾಗಿ ಒಂದು ಸರ್ಕಾರಿ ಸ್ಕೂಲ್ ಹಿಂಗೂ ಇರತ್ತೆ ಅಂತ ನನ್ನ ಮನ್ಸಿಗೆ ಬಂದಿದ್ದು ಹಿಂಗ್ ಬಂದಿದ್ದು ಇವತ್ತು. ಮುಂದಿನ ಕೋಲಾರ ಜಿಲ್ಲೆಯಲ್ಲಿ ಇನ್ನ ಸರ್ಕಾರಿ ಸ್ಕೂಲ್ಸ್ನ ನಾನು ಜ್ಞಾನ ಇಟ್ಕೊಂಡು ನಮ್ಮ ಅಧ್ಯಕ್ಷರುಗಳಿಗೆಲ್ಲ ಹೇಳಿ, ನಿಮ್ಗೆ ಏನೇ ಸಹಕಾರ ಇದ್ರೇನೋ ನಮ್ಮ ಅಧ್ಯಕ್ಷರು ಜಗದೀಶ್ ಆಗಿರ್ಬೋದು, ಮಧು ಆಗಿರ್ಬೋದು, ನಮ್ಮ ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಆದರ್ಶ ಆಗಿರ್ಬೋದು, ನಮ್ ಗೌಡ್ರು ನಮ್ ಗೌಡ್ರು ತುಂಬಾ ನಾಚಿಕೆ, ಅವ್ರಿಗೆ ಏನ್ ಮಾತಾಡ್ಬೇಕು ಅಂತ ಅರ್ಥ ಆಗ್ದಿರ ಏನೇನೋ ಮಾತಾಡ್ತಾರೆ. ಆದ್ರೆ ಒಳ್ಳೆ ಕಾನ್ಸೆಪ್ಟ್ ಇದೆ. ಆ ಕಾನ್ಸೆಪ್ಟ್ ನ ಹೊರಗಡೆ ಬರೋರ್ಗು ನಮಗೂ ಸ್ವಲ್ಪ ಕಷ್ಟ ಇದೆ. ಯಾಕಂದ್ರೆ ಶ್ರೀನಿವಾಸಪುರದಲ್ಲಿ ಅವರು ಪರ್ಮಿಷನ್ ಇಲ್ದಿರ ನಾವು ಏನು ಮಾಡಕ್ಕಾಗಲ್ಲ. ದೊಡ್ಡವರು ಅವ್ರು ಸ್ವಲ್ಪ ಇನ್ನ ಇನ್ನ ಇಂಥವೆಲ್ಲ ಬೆಳಕಿಗೆ ತಂದು ಇನ್ನ ಏನೇನು ಒಳ್ಳೆ ಕೆಲಸ ಮಾಡಕ್ಕೆ ಆ ಆದ್ಯತೆ ಕೊಟ್ರೆ ಮಾಡ್ತೀವಿ. ಇದು ಪದೇ ಪದೇ.
ಇದ್ರಲ್ಲಿ ಪದೇ ಪದೇ ಒಂದ್ ಹೇಳ್ತಾರೆ, ಎಲ್ಲಾರು ಬರ್ತೀರಾ, ವೈಟ್ ಶರ್ಟ್ ಹಾಕೊಂಡು ರಾಜಕೀಯ ಮಾಡಕ್ ಬರ್ತೀರಾ, ಸ್ಕೂಲ್ ಅಡ್ಡ ಇಕ್ಕೊಂತೀರಾ, ಆ, ಬೇರೆ ಬೇರೆ ಏನೇನೋ ಹೇಳ್ತಾ ಇದ್ದಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಒಂದು ಕಿವಿ ಮಾತಿರ್ಲಿ. ನಾವು ನಾವು ಸಂಘಟನೆಯಲ್ಲಿ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿ ಸಂಘಟನೆ ಅನ್ನೋದು ಮಾಡ್ತೀವಿ. ಅದರಲ್ಲಿ ಏನೊಂದು ರೂಲ್ಸ್ ಪ್ರಕಾರ ಏನ್ ಬ್ರೇಕಪ್ ಮಾಡ್ತೀರಾ, ಎಲ್ಲ ಒಂದು ನೀಟಾಗಿ ಒಂದು ಸಿಸ್ಟಮೆಟಿಕ್ ಆಗಿ ಹೋಗ್ಬೇಕು. ಇಲ್ಲೆಲ್ಲರೂ ಬಂದ್ಬಿಟ್ಟು ಒಂದೇ ಮೈಂಡ್ ಸೆಟ್ ಅಲ್ಲಿ ಇದ್ದಾರೆ. ಯಾರಿಗಾನ ಒಂದು ಹತ್ತು ಜನಕ್ಕೆ ಒಳ್ಳೇದ್ ಮಾಡಕ್ ಹೋದ್ರೆ ಏನೋ ರಾಜಕೀಯಕ್ಕೆ ಬಂದಿದೆ ಅಂತ. ದಯವಿಟ್ಟು ತಪ್ಪು. ನಾವು ರಾಜಕೀಯಕ್ಕಂತೂ ಬಂದಿಲ್ಲ, ಬರೋದು ಇಲ್ಲ. ರಾಜಕೀಯ ಅಂತ ವರಷ್ಟು ಜೀವನ ನಮಗ್ ಬೇಡ ಸ್ವಾಮಿ, ಸೀರಿಯಸ್ ಆಗಿ ಹೇಳ್ತಾ ಇದೀನಿ. ನೆಮ್ಮದಿಯಾಗಿದ್ದೀವಿ. ನಮ್ಮ ಇಂಥ ಮಕ್ಕಳು, ನನಗೂ ಇಬ್ರು ಮಕ್ಕಳಿದ್ದಾರೆ, ಇವ್ರನ್ನೆಲ್ಲ ನೋಡಿದ್ರೆ ನನ್ ಮಕ್ಕಳು ಇದೇ ತರ ಇರ್ಬೇಕು, ಖುಷಿ. ಏನೇ ಒಳ್ಳೆ ಕೆಲಸ ಮಾಡಿದ್ರೇನೋ, ಓ ಏನು ಇಲ್ದಿರ ಮಾಡ್ತಾರ, ಏನು ಬಂದಿಲ್ಲ, ಯಾರು ಏನು ಕೊಡಲ್ಲ ಸ್ವಾಮಿ. ನಮ್ಮ ಟೀಮ್ ಅಲ್ಲಿ ಏನೇನಿದೆಯೋ, ಅಲ್ಲಿ ಏನೇ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಿಂದ ಅಧ್ಯಕ್ಷಗಳಿಂದ ಎಲ್ಲ ಕೈಯಿಂದ ಹಾಕೊಂಡು ನಾವು ಒಳ್ಳೆ ಕೆಲಸ ಮಾಡ್ತಾ ಇರೋದು. ಎಲ್ಲ ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳು ಹಿಂಗೆ ಸಪೋರ್ಟ್ ಮಾಡ್ಕೊಂಡಿದ್ರೆ ಎಲ್ಲಾ ತಾಲೂಕಲ್ಲೂ ಇದೇ ತರನು ನಾವು ಮುಂದಿನ ದಿನಗಳಲ್ಲಿ ಎಲ್ಲಾ ಸರ್ಕಾರಿ ಶಾಲೆಗಳಲ್ಲಿ ಏನು ಕುಂದು ಕೊರತೆ ಇದೆಯೋ ಎಲ್ಲಾನು ಮಾಡಕ್ ರೆಡಿ ಇದ್ದೀವಿ. ಸುಮಾರು ಸ್ಕೂಲಲ್ಲಿ ವಾಟರ್ ಪ್ರಾಬ್ಲಮ್ ಇದೆ, ಟಾಯ್ಲೆಟ್ಸ್ ಪ್ರಾಬ್ಲಮ್ ಇದೆ. ಇಲ್ಲಿ ಒಂದೊಂದು ಸರ್ಕಾರಿ ಸ್ಕೂಲಲ್ಲಿ ಏನೋ ಮಾಮೂಲಿ ಬರ್ತಾರೆ, ಟೀಚರ್ಸ್ ಹೇಳ್ಬಿಟ್ಟು ಹೋಗ್ತಾರೆ, ಮಾಡ್ಬೋ ಬರ್ತಾರೆ, ಟೈಮಿಂಗ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಬಂದು ನೋಡಿದಾಗ ತುಂಬಾ ಸಂತೋಷ ಆಯ್ತು. ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ ನಮ್ ಟೀಚರ್ ಒಂದ್ ದಿವಸ ಬಂದ್ರೆ ನಾಲ್ಕು ದಿವಸ ಬರ್ತಾ ಇಲ್ಲ. ನಾವು ಚಿಕ್ಕಂದಲ್ಲಿರೋ ಒಂದ್ ದಿವಸ ಬಂದ್ರೆ ನಾಲ್ಕು ದಿವಸ ಬರ್ತಾ ಇಲ್ಲ. ಇವಾಗ ಒಂಥರ ಒಂದು ಗಾರ್ಮೆಂಟ್ ಸ್ಕೂಲ್ ಇದ್ದಂಗಿದೆ. ಇದನ್ನೊಂದು ಮಾದರಿ ಮಾಡ್ಕೊಂಡು ಶ್ರೀನಿವಾಸಪುರ ತಾಲೂಕಿನ ಗೋಡೆತಾಟ್ನಲ್ಲಿ ಒಂದು ಸ್ಕೂಲ್ ನ ಒಂದು ಮಾದರಿ ತಗೊಂಡು ಎಲ್ಲಾ ನಮ್ಮ ಕೋಲಾರ ಜಿಲ್ಲೆ ತಾಲೂಕ್ ತಾಲೂಕು ವೈಸ್ ಎಲ್ಲ ಟೋಟಲ್ ಎಲ್ಲ ಗೌರ್ಮೆಂಟ್ ಸ್ಕೂಲ್ಗೂ ನಮ್ಮ ಪದಾಧಿಕಾರಿಗಳು ಮೀಟ್ ಆಗಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಮುಂದಿನ ದಿನಗಳಲ್ಲಿ ಏನೇ ತೊಂದರೆ ಇದ್ರೇನೋ ನಮ್ಮ ಸಂಘಟನೆ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಸಂಘಟನೆಯಿಂದ ನಮ್ಮ ರಾಜ್ಯಾಧ್ಯಕ್ಷರು ಮುರಳಿ ಗೌಡ್ರು, ಗೌರವಾಧ್ಯಕ್ಷರು ಮಂಜಣ್ಣ, ಉಪಾಧ್ಯಕ್ಷರು ಕಿರಣ್ ಅವರು, ಅವ್ರಿಗೆಲ್ಲ ಒಪ್ಪಿಗೆಯಿಂದಾನೆ ಎಲ್ಲ ಪ್ರತಿಯೊಂದು ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟು ನಾವು ಮಾಡ್ತಾ ಇದೀವಿ. ಯಾಕಂದ್ರೆ ಸಂಘಟನೆ ಅಂದ್ರೆ ದೊಡ್ಡವ್ರು ಇರ್ಬೇಕು, ಮಾಡ್ಬೇಕು. ದೊಡ್ಡವ್ರಿಗೆ ಏನು ಗೊತ್ತಿಲ್ದಿರ ಮಾಡಂಗಿಲ್ಲ. ನಮ್ಮ ನಮ್ಮ ಇಷ್ಟ ಪ್ರಕಾರ ನಾವೇನು ಮಾಡಕ್ಕಾಗಲ್ಲ. ಸರ್ಕಾರನ ಆಪೋಸಿಟ್ ಮಾಡ್ಕೊಳಕ್ಕಾಗಲ್ಲ, ಸ್ಥಳೀಯ ಎಂ ಎಲ್ ಎಗಳನ್ನ ಆಪೋಸಿಟ್ ಮಾಡ್ಕೊಳಕ್ಕಾಗಲ್ಲ, ಮೆಂಬರ್ಸ್ ನ ಆಪೋಸಿಟ್ ಮಾಡ್ಕೊಳಕ್ಕಾಗಲ್ಲ. ಸಂಘಟನೆಗೆ ಬಂದಾಗ ಯಾವುದೇ ಕಾರಣಕ್ಕೂ ಸಂಘಟನೆಗೆ ವಿಷಯಕ್ಕೆ ಬಂದಾಗ ನಾವೇನನ್ನ ತಪ್ಪು ಮಾಡಿದ್ರೆ ಪ್ರಶ್ನೆ ಮಾಡಲಿ. ನಾವು ಸಂಘಟನೆ ಅದು ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ. ಮುಂದಿನ ದಿನಗಳಲ್ಲಿ ಏನೇ ಕುಂದು ಕೊರತೆ ಇದ್ರೆ ಡೈರೆಕ್ಟ್ ಆಗಿ ನಾವು ಆಕ್ಷನ್ ತಗೊಂತೀವಿ, ಒಂದು ಕಂಪ್ಲೇಂಟ್ ರೈಸ್ ಮಾಡ್ತೀವಿ. ಎಲ್ಲಾ ತರದಲ್ಲೂ ಸಹಕಾರ ಮಾಡ್ತಾರೆ ನಮ್ಮ ಟೀಮ್ಗೆ ವಂದಿಸುತ್ತಾ ಜೈ ಜೈ ಕರ್ನಾಟಕ.
ಕೋಲಾರ ಜಿಲ್ಲೆಯ ಅಧ್ಯಕ್ಷರಾದಂಥ ಮಂಜುನಾಥ್ರವರಿಗೂ ಹಾಗೂ ಎಲ್ಲ ಶಿಕ್ಷಕ ವೃಂದಕ್ಕೂ ಹಾಗೂ ಮಕ್ಕಳಿಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಅಭಿಮಾನಿಗಳಿಗೂ ನನ್ನ ಅಭಿನಂದನೆಗಳು. ಇಲ್ಲಿ ಶ್ರೀನಿವಾಸಪುರ ತಾಲೂಕಿನ ಗೋಡತಾತನಗಡ್ಡ ಸರ್ಕಾರಿ ಪ್ರಾಥಮಿಕ ಶಾಲೆಯಾದಂತಹ ಗೋಡತಾತನಗಡ್ಡ ಶಾಲೆಯಲ್ಲಿ ಮಕ್ಕಳು ಆಟ ಆಡೋದಕ್ಕೆ ವಾಲಿಬಾಲ್, ಕ್ರಿಕೆಟ್, ಬ್ಯಾಡ್ಮಿಂಟನ್, ಖೋಖೋ ಇವೆಲ್ಲ ಆಟ ಆಡೋದಕ್ಕೆ ಕೆಲವು ಸಾಮಗ್ರಿಗಳನ್ನ ನಮ್ಮ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳಿಂದ
ಸೈಲೆಂಟ್ ಆಗಿರ್ಬೇಕು.
ನೀಡಿದ್ದೇವೆ. ಇದನ್ನು ಈ ಶಾಲೆಯ ಮಕ್ಕಳು ಬಹಳ ಅದನ್ನು ಉಪಯೋಗಿಸಿಕೊಂಡು ಚೆನ್ನಾಗಿ ಮಕ್ಕಳು ಅದನ್ನ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಚೆನ್ನಾಗಿ ಸ್ಕೂಲ್ಗೆ ಒಳ್ಳೆಯ ಹೆಸರು ತರಬೇಕೆಂದು ನಾನು ಈ ಮೂಲಕ ಮನವಿ ಮಾಡುತ್ತೇನೆ. ಒಂದು ಹಳ್ಳಿ, ಆಕ್ಚುಲಿ ಇದು ಹೇಳ್ಬೇಕಂದ್ರೆ ಹಳ್ಳಿ, ಇದು ಒಂದು ಟೌನ್ ಅಲ್ಲ. ಹಳ್ಳಿಯಲ್ಲಿ ಇಷ್ಟು ಜನ ಮಕ್ಕಳಿದ್ದಾರೆ ಅಂದ್ರೆ ನಮ್ಗೆ ನೋಡೋದಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಒಂದು ಶಾಲೆಯಲ್ಲಿ ಇಷ್ಟು ಜನ ಮಕ್ಕಳಿದ್ದಾರೆ ಅಂದ್ರೆ ನಾವಿದು ನಾನು ಇನ್ನೂ ಕಂಡಿಲ್ಲ. ಒಂದು ಸರ್ಕಾರಿ ಶಾಲೆಯಲ್ಲಿ ಇಷ್ಟು ಮಕ್ಕಳು ಕೂತ್ಕೊಂಡು ನೀವು ಇಷ್ಟು ಇದರಲ್ಲಿ ಓದ್ತಾ ಇದ್ದೀರಾ ಅಂತ ಹೇಳಿದ್ರೆ ನನಗೆ ಆಶ್ಚರ್ಯ ಆಗ್ತಾ ಇದೆ. ನೀವೆಲ್ಲ ಈ ಶಾಲೆಯಲ್ಲಿ ಓದ್ತಾ ಇದ್ದೀರಾ, ಈ ಶಾಲೆಗೆ ಒಳ್ಳೆಯ ಹೆಸರು ತರಬೇಕು. ಅದೇ ತರ ನಿಮ್ಮ ಕುಟುಂಬ ಕುಟುಂಬಕ್ಕೂ ಒಳ್ಳೆಯ ಹೆಸರು ತರಬೇಕು. ಇಷ್ಟು ಮಾತಾಡಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನನ್ನ ವಂದನೆಗಳು.